ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಶ್ರೇಯಾ ಇದ್ದಾಳ, ಆಕೆಗೆ ನಾನು ಗ್ರಾಮರ್ ಹೇಳ್ಕೊಡತ್ತೀನಿ, ಇಂಗ್ಲೀಷ್ ಬುಕ್ಕಲ್ಲಿರೋದು. ಬರ್ರಿ ನೋಡೋಣ. ಹಾಯ್, ಹೇಳ್ಕೊಡ್ಲಿ?
Hi.
ಹಾಂ, ಎಲ್ಲೈತಿ? ಹ್ಞೂ. Match the opposite words. One is done for you. Okay, difficult, easy ಅಂತ. Day disadvantage, more short, advantage waste, long, dark, sad, sad less, save night, light, happy. ಈಗ ಹಿಂಗೆ ವರ್ಡ್ಸ್ ಕೊಟ್ಟಾರ, ಅದನ್ನ ನಾವು ಆಪೋಸಿಟ್ ಮಾಡಬೇಕು. ಆಪೋಸಿಟ್ ವರ್ಡ್ ಒಂದು ಗೊತ್ತಲ್ಲ, ವಿರುದ್ಧಾರ್ಥಕ ಪದ. ಆ ಡೇ ಯಾವ್ದಕ್ಕೆ ಬರ್ತೈತಿ? ನೈಟ್.
Night.
ಕೊಡಿಲ್ ಪೆನ್ಸಿಲ್ನ ಗುರ್ತಿಟ್ಕೊ, night. Okay, and next more, less, advantage, disadvantage, long, short, sad,
Less. This. Stop. Happy.
happy, save,
Ding ding ding.
ಹಾ waste,
Waste.
light, dark. ಇದು ತಿಳಿತು? ಅವನ್ನ ನೆನ್ಪಿಟ್ಕೋಬೇಕು, ಯಾಕೆ ಹೇಳು, ನಿಂಗೆ ಎಕ್ಸಾಮ್ನಾಗ ಅವು ಬರ್ತಾವ. ಹಾಂ, ನೆನ್ಪಿಟ್ಕೋಬೇಕು. Next, writing practice. Each one of us has a different work pattern. Discuss your daily schedule with your partner and write about it. ಹಾಂ, ಡೈಲಿ ಈಗ ಏನೇನು ಮಾಡ್ತಿ, ಎಷ್ಟು ಗಂಟೆ ಏಳ್ತಿ, ಎಷ್ಟು ಗಂಟೆ ಸ್ಕೂಲಿಗೆ ಹೋಗ್ತಿ, ಮಧ್ಯಾಹ್ನ ಏನು ಮಾಡ್ತಿ, ಹೀಗೆಲ್ಲ. Six P M, six A M wake up, brush my teeth. ಹೌದಿಲ್ಲ? ಸಿಕ್ಸ್ ಆರು ಗಂಟೆಗೆ ಎದ್ದು ಏನು ಮಾಡ್ತಿ?
Brush ಮಾಡ್ತೀನಿ.
ಹಾಂ, wake up, brush my teeth. ಆಮೇಲೆ net next eight eight A M. Eight A M ಅಂದ್ರೆ ಏನು ಮಾಡ್ತಿ?
ವಾಕ್.
ಹಾಂ, ಟೇಕ್ ಅ ಬಾತ್, ಜಳಕ ಮಾಡ್ತಿ, ಮತ್ತು ಸ್ಕೂಲಿಗೆ ಹೋಗ್ತಿ.
ಮಾರ್ನಿಂಗ್.
ಏನು ಬರಿಬೇಕು ಅದಕ್ಕೆ? Take a take a take a bath and and get and get ready for school. ಹೌದಾ?
ಹ್ಞೂ.
And get ready for school.
ಹ್ಞೂ.
Okay, ಹಾಂ, ನೆಕ್ಸ್ಟು ನೈನ್ ತರ್ಟಿಗೆ ಏನು ಮಾಡ್ತಿ?
ಜಳಕ ಮಾಡ್ತೀನಿ ಫಸ್ಟ್.
ಹಾಂ, ನೈನ್ ತರ್ಟಿ ಜಳಕ ಮಾಡ್ತಿ.
ಹ್ಞೂ.
ಹಾಂ, ನೈನ್ ತರ್ಟಿಗೆ ಮಾರ್ನಿಂಗ್ ಪ್ರೇಯರ್ ಎಟ್ ಸ್ಕೂಲ್. ಹೌದಿಲ್ಲ?
ಹಾಂ.
Morning Morning period school. ಒಂದು ಗಂಟೆಗೆ ಲಂಚ್ ಬ್ರೇಕ್, ಲಂಚ್ ಸಾಕು. ಆಮೇಲೆ ಐದು ಗಂಟೆಗೆ back to home, playing with friends. ಮನೆಗೆ ಬರ್ತೀವಿ, ಫ್ರೆಂಡ್ಸ್ ಜೊತೆ ಆಟ ಆಡ್ತೀವಿ. Back to home, playing with friends. Eight ತರ್ಟಿಗೆ ಏನು ಮಾಡ್ತೀವಿ?
ಅಭ್ಯಾಸ, ಊಟ.
ಡಿನ್ನರ್, ಲರ್ಲಿ ಲರ್ನಿಂಗ್ ಲೆಸನ್ಸ್, ಅಭ್ಯಾಸ ಮಾಡೋದು, ಊಟ ಮಾಡೋದು, ಓದೋದು, ಡಿನ್ನರ್, ಲರ್ನಿಂಗ್ ಲರ್ನಿಂಗ್ ಲೆಸನ್ಸ್ ಅಂದ್ರೆ ಎರಡು ಒಂದ ಲರ್ನಿಂಗ್ ಲೆಸನ್ಸ್, ಪಾಠ ಓದೋದು, ಅಭ್ಯಾಸ ಮಾಡೋದು ಮಾಡ್ತೀವಿ. ಹತ್ತು ಗಂಟೆ ಏನು ಮಾಡ್ತೀವಿ? Go to bed, wishing parents.
ಮಲ್ಕೋತೇನೆ.
Go to bed, wishing
I I
parents. ಇಷ್ಟು ತಿಳಿತು? ಹಾಂ, ಓಕೆ. ನೆಕ್ಸ್ಟ್ ಈಗ some food items can be eaten raw raw some others have to be cooked before they can be eaten. Put the different food item below in the correct balloons. ಆತಾ? ಈಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ತರಕಾರಿಗಳ ಹೆಸರು, ಹಣ್ಣಿನ ಹೆಸರು ಬರಿಬೇಕು. ನಾ ಹೇಳ್ತೇನೆ, ಬರಿಬೇಕು. ಓಕೆ, ಫಸ್ಟ್ ಇಲ್ಲಿ ಮ್ಯಾಂಗೋ ಕೊಡಿ. ಫಸ್ಟ್ ಏನು ಬರ್ತೈತಿ ಇಲ್ಲಿ?
ಮ್ಯಾಂಗೋ.
ಮ್ಯಾಂಗೋ ಬರ್ತೈತಿ, ಮ್ಯಾಂಗೋಸ್, ಮ್ಯಾಂಗೋ ಬರ್ತೈತಿ. ಕ್ಯಾರೆಟ್, ಕ್ಯಾರೆಟ್ಸ್, ಆಮೇಲೆ ಬನಾನಾ, ಆಮೇಲೆ ಕ್ಯುಕುಂಬರ್, ಆರೆಂಜ್, ಇಲ್ಲಿ ಆರೆಂಜ್ ನಿಂದ ಅದು ಇಸ್ಕೋ.
ಹಾಂ.
ಹಾಂ, ನೆಕ್ಸ್ಟ್ ಇಲ್ಲಿ ಇಲ್ಲಿ have to be cooked chicken, rice, wheat, fish, Fish ಮತ್ತು
E A L S.
ಇಲ್ಲೇ ಕೊಟ್ಟಿರ್ತಾರೆ,
ಹ್ಞೂ.
ಹೌದಿಲ್ಲ?
ಹಾಂ, ಇಲ್ಲ ಐತೆ ನೋಡಕ್ಕ.
ಹ್ಞೂ.
A
C serials cereals ಆಮೇಲೆ ದಾಲ್. ಇವು ಏನೇನು ತಿಂತಿ ಅಂತಂದ.
mutton.
ಆಮೇಲೆ ಇವು ಅಡುಗೆ ಮಾಡೋದಕ್ಕೆ ಏನೇನು ಅಡುಗೆ ಮಾಡ್ತಿ ಏನು ಅಂತಂದು ಆತಾ. Mutton and next raw as well as cooked, eggs, milk, tomatoes, potatoes, ladies finger, onions, beans. Okay, ಇದು ತಿಳಿತು? ಹಾಂ, ಇದು ನೀವು ತಿನ್ನೋದು, ಇವೆಲ್ಲ ಅಡ್ಗೆ ಮಾಡೋದು, ಇವು ಕುಕ್ ಮಾಡೋದು. ನಿಂಗೆ ಏನೇನು ಅಡುಗೆ ಮಾಡಕ್ಕೆ ಬರ್ತೈತಿ ನಿನಗೆ? ಬರ್ತೈತಿ? ಏನೇನು ಬರ್ತೈತಿ?
ಅನ್ನ.
ಅನ್ನ ಅಷ್ಟ, ಅನ್ನ ಚಿತ್ರಾನ್ನ ಅಷ್ಟೇ ಬರ್ತೈತಿ. ಹಾಂ, ಓಕೆ, ಕಲ್ಕೋಬೇಕು ಆತು. ಇದು ತಿಳಿತಲ್ಲ? ಹಾಂ, ಇದು ಹೇಳ್ಕೊಡು ಅಂತ ನಿಂಗೆ ಗೊತ್ತಾಗಿಲ್ಲ ನನಗೆ ಕೇಳಿ. ಹಾಂ, ನೆಕ್ಸ್ಟ್ ಮತ್ತೆ ನಿಂಗೆ ಗೊತ್ತಾಲಿದ್ರೆ ಕೇಳು, ನಾ ಹೇಳ್ಕೊಡ್ತೇನಂತ. Okay, bye
ಬಾಯ್.
ಬಾಯ್.